ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಏನು ಕಾಂಗ್ರೆಸ್ ಗೌರ್ಮೆಂಟು 15% ಬಸ್ ದರವನ್ನು ಏರಿಕೆ ಮಾಡಿದೆ, ಪ್ರಯಾಣ ದರವನ್ನು, ಇದು ನಿಜಕ್ಕೂ ಕೂಡ ಒಳ್ಳೆಯದಾ? ನಾನು ಅವತ್ತೇ ಕೂಡ ಅಂದ್ಕೊಂಡಿದ್ದೆ, ನೀವು ಲೇಡೀಸ್ಗೆ ಫ್ರೀ ಕೊಟ್ಟ ಟೈಮಾಗಲೇ ಇದನ್ನೆಲ್ಲ ಗಂಡಸರಿಗೆ ಜಾಸ್ತಿ ಮಾಡಿ ಅವ್ರಿಗೆ ಫ್ರೀ ಕೊಡ್ತೀರಾ ಅಂತ. ಮತ್ತೆ ಅದೇ ಥರ ಮಾಡ್ತಾ ಇದ್ದಾರೆ ನೋಡಿ. ನೀವು ಹೇಳ್ಬೋದು, ನಾಲ್ಕೈದು ಸಬು ಹೇಳ್ಬೋದು, ನಾವು ಅವಾಗಲಿಂದ ಜಾಸ್ತಿ ಮಾಡಿಲ್ಲ ಹಂಗೆ ಹಿಂಗೆ ಅಂತ. ಬಟ್ ಅದಲ್ಲ ಸ್ವಾಮಿ, ಅವ್ರಿಗೆ ಫ್ರೀ ಕೊಟ್ಟಿದ್ದೀರಾ ಅಂದಮೇಲೆ ಗಂಡಸರಿಗೂ ಫ್ರೀ ಕೊಡಿ. ಹಾಂ, ನೀವೇ ಹೇಳ್ತೀರಲ್ಲ ಹೆಣ್ಣು ಗಂಡು ಸಮಾನತೆ ಹಾಗೆ ಹೀಗೆ ಅಂತ, ಕೊಡಿ. ಇಲ್ಲ ಅಂದ್ರೆ ಅವ್ರ ಹತ್ರನೂ ದುಡ್ಡು ಇಸ್ಕೊಳ್ಳಿ, ಇವ್ರ ಹತ್ರನೂ ದುಡ್ಡು ಇಸ್ಕೊಳ್ಳಿ. ನೀವು ನಿಗಮ ಲಾಸಲ್ಲಿದೆ ಅಂದರೆ ಶಕ್ತಿ ಯೋಜನೆ ಕ್ಯಾನ್ಸಲ್ ಮಾಡಿ, ಅವ್ರ ಹತ್ರನೂ ದುಡ್ಡು ಇಸ್ಕೊಳ್ಳಿ. ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾವೆ, ನಮ್ಮ ಹೆಣ್ಮಕ್ಳು ಬಸ್ ಚಾರ್ಜ್ ನಾವೇ ಕೊಡ್ತೀವಿ, ಇಸ್ಕೊಳ್ಳಿ. ನಿಮ್ಮ ನಷ್ಟ ಏನಾಗೈತೆ ಅದನ್ನು ತುಂಬಿಸ್ಕೊಳ್ಳಿ. ಇಲ್ಲಿ 15% ಜಾಸ್ತಿ ಮಾಡೋದಕ್ಕಿಂತ ಅಲ್ಲಿ 100%ನೇ ಎತ್ಕೊಂಡ್ಬಿಡ್ಬೋದಲ್ಲ. ಹಾಂ, ಸುಮ್ಮನೆ ಯಾಕೆ ಜಾಸ್ತಿ ಮಾಡ್ತೀರಾ? ಇಲ್ಲಿ ಫ್ರೀ ಕೊಟ್ಟಿದ್ದೀವಿ ಅಂತಂದಂಗೂ ಆಗಬೇಕು, ಅಲ್ಲಿ ಹುಡುಗರು ಬಸ್ ಚಾರ್ಜು ಜಾಸ್ತಿ ಆಗಬೇಕು. ಯಾಕಿದು ಸುಮ್ಮನೆ ಇದು ಸರಿ ಇಲ್ಲ. ನಾವು ತಾನೇ ಇನ್ನೇನು ಅನ್ನೋಕ್ಕಾಗುತ್ತೆ ಹೇಳಿ? ಒಂದು ಮಾತು ಹೇಳ್ಬೋದಪ್ಪ ಅಷ್ಟೇ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಕಾನ್ಸ್ಟಿಟ್ಯೂಷನಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಅನ್ನೋದೊಂದು ಇದೆ, ಅದನ್ನು ಬಳಸ್ಕೊಳ್ಳೋಣ ಅಂತ ಒಂದು ನಿಮಗೆ ಮಾತು ಹೇಳ್ಬೋದು. ಅದು ಬಿಟ್ಟರೆ ನಮ್ಮ ಕೈಲಿ ಇನ್ನೇನಾಗುತ್ತೆ? ಈಗ 15% ಏರಿಕೆ ಮಾಡಿರೋದು ಹೋಗ್ಬಿಟ್ಟದು, ನಿಲ್ಲಿಸ್ರಿ ನಿಲ್ಲಿಸ್ರಿ ಅಂತ ಕೇಳ್ತಾ ಇದ್ದೀವಿ. ಏನು ನಿಲ್ಲಿಸ್ತೀರಾ? ನಿಲ್ಲಿಸಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಆಗಿರೋದು ಇಷ್ಟೇನೆ, ಗ್ಯಾರಂಟಿ ಕೊಟ್ಟಂಗೆ ಆಗ್ಬೇಕು ಇವ್ರಿಗೆ, ಇನ್ನೊಂದು ಕಡೆಯಿಂದ ಕಿತ್ಕೊಂಡಂಗೆ ಆಗ್ಬೇಕು. ಟೋಟಲ್ ಒಟ್ಟಾರೆಯಾಗಿ ಪುರುಷರ ಶೋಷಣೆ ಆಗಬೇಕು ಇವ್ರಿಗೆ, ಪುರುಷರ ಶೋಷಣೆ ಮಾಡಬೇಕು. ಆಮೇಲೆ ಇದು ಪುರುಷ ಪ್ರಧಾನ ದೇಶ ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಶೋಷಣೆ ಮಾಡೋದು. ಒಟ್ಟಿನಾಗ ಇದು ಮಾಡಬೇಕು ಅಷ್ಟೇ ಈ ಗೌರ್ಮೆಂಟ್ ಮಾಡ್ತಾ ಇರೋದು. ಏನು ಮಾಡ್ಲಿಕ್ಕಾಗುತ್ತೆ ಹೇಳಿ ಇಂಥ ಗೌರ್ಮೆಂಟ್ಗಳಾಗಿಬಿಟ್ರೆ? ಇಲ್ಲ ಅಂದಿದ್ರೆ ಇವರು ಇನ್ನೊಂದು ಕೆಲಸ ಮಾಡ್ಬೋದಿತ್ತು. ಮಹಿಳೆಯರಿಗೆ ಅಷ್ಟೇ ಫ್ರೀ ಅಂತ ಕೊಡೋದ, ಲಾಸ್ಟ್ ಟೈಮು ಇರೋ ಚಾರ್ಜಲ್ಲೇ ಎಲ್ಲರಿಗೂ ಆಫ್ ಚಾರ್ಜ್ ಮಾಡಿಬಿಟ್ಟಿದ್ರೆ ಎಲ್ಲರಿಗೂ ಸಮಾನವಾದಂತಹ ಒಂದು ನ್ಯಾಯ ಸಿಕ್ದಂಗೆ ಆಗೋದು, ಎಲ್ಲರಿಗೂ ಸಮಾನವಾದ ನ್ಯಾಯ ಸಿಕ್ದಂಗೆ ಆಗೋದು.
ಇಲ್ಲ ಅಂದಿದ್ರೆ ಇವರು ಹಂಗೆ ತುಂಬ ಕನ್ಸರ್ನ್ ಇದೆ ಅನ್ನೋದಾಗಿದ್ರೆ ಸೀನಿಯರ್ ಸಿಟಿಸನ್ಗಳಿಗೆ ಅಥವಾ ಚಿಕ್ಕ ಮಕ್ಕಳಿಗೆ ಫ್ರೀ ಮಾಡ್ಬೋದಿತ್ತು. ಈಗ ನೋಡ್ರಿ, ನಾನು ಸಿಂಪಲ್ ಆಗಿ ಹೇಳ್ತೀನಿ, ಒಬ್ಳು ಒಂದು 3-4 ಲಕ್ಷ ಸಂಬಳ ತಗೊಳ್ಳೋ ಒಬ್ಳು ಮಹಿಳೆ ಫ್ರೀಯಾಗಿ ಹೋಗೋದು. ಪಾಪ ಸ್ಕೂಲ್ಗೆ ಹೋಗೋಕ್ಕೋ ಎಲ್ಲಿಗೋ ನೆಂಟ್ರ ಮನೆಗೆ ಹೋಗೋಕ್ಕೋ ಎಲ್ಲೋ ಹೋಗ್ತಿರ್ತಾನೆ ಒಬ್ಬ 6 ವರ್ಷದ ಗಂಡು ಮಗ, ಅವನು ದುಡ್ಡು ಕೊಡಬೇಕು. ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ ಅಲ್ವಾ? 3-4 ಲಕ್ಷ ಸಂಬಳ ತಗೊಳ್ಳೋ ಮಹಿಳೆ ಫ್ರೀಯಾಗಿ ಹೋಗೋದು. ಪಾಪ ಓದಕ್ಕೆ ಅಂತ ಒಬ್ಬ ಬಡವ್ರ ಮನೆ ಹುಡುಗ, 6-7 ವರ್ಷದ ಹುಡುಗ ಟಿಕೆಟ್ ತಗೋಬೇಕು. ಹೆಂಗೈತೆ ನೋಡ್ರಿ. ಆ ಪಾಪ ಗಂಡು ಮಗ ಏನು ತಪ್ಪು ಮಾಡ್ದ? ಗಂಡು ಮಗ ಹುಟ್ಟಿದ್ದೇ ತಪ್ಪು. ನಿಮ್ಮ ಪ್ರಕಾರ ಅದು ಎಲ್ಲಿವರೆಗೂ ಮಾಡಬೇಕು ಅನ್ಸುತ್ತಾ ಮಾಡಿ, ಅಲ್ಲಿನ ತಕ ನಿಮ್ಮ ಕೈಲಿ ಆಗುತ್ತಾ ಅಲ್ಲಿನ ತಕ ಶೋಷಣೆ ಮಾಡಿ, ಮಾಡ್ತಾ ಇರಿ. ಏನಪ್ಪ ಹಿಂಗಾಗಿ ಬಿಟ್ರೆ? ಆ ಸ್ಕೂಲಲ್ಲಿ ಹೋದ್ರೆ ಎಷ್ಟೋ ಫೆಸಿಲಿಟಿ ಬರೀ ಲೇಡೀಸ್ಗಷ್ಟೇ ಅಂತ ಇಟ್ಟಿರ್ತೀರ. ಆ ಸ್ಕೂಲಲ್ಲಾದರೂ ಒಂದು ನೀವು ಸಮಾನತೆ ಕೊಡ್ರಪ್ಪ. ಏನು ಹೇಳೋದು ಇದಕ್ಕೆ? ನನ್ನ ಅನಿಸಿಕೆ ಪ್ರಕಾರ ಈ ಗ್ಯಾರಂಟಿ ಸ್ಕೀಮ್ ನಿಲ್ಲಿಸ್ಬಿಡಿ. ಸುಮ್ಮನೆ ಸರ್ಕಾರಕ್ಕೆ ಲಾಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆ ಲಾಸ್ ಮಾಡ್ಕೊಳ್ಳೋದು ಬಿಟ್ಟು ಆ ದುಡ್ಡು ಕಲೆಕ್ಟ್ ಮಾಡ್ತಿರಲ್ಲ, ಅದನ್ನ ಬೇರೆದಕ್ಕೆ ಏನಕ್ಕಾರ ಉಪಯೋಗಿಸ್ಕೊಳ್ಳಿ. ಬೇರೆ ಏನಾರ ಡೆವಲಪ್ಮೆಂಟ್ ವರ್ಕ್ಗಳಿಗೆ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂದರೆ ಎಷ್ಟೋ ಜನ ಬಡವರು ಗುಡಿಸ್ಲಲ್ಲಿದ್ದಾರೆ, ಆ ದುಡ್ಡಲ್ಲಿ ಹೋಗಿ ಅವ್ರಿಗೆ ಮನೆ ಕಟ್ಕೊಡಿ. ಎಷ್ಟೋ ದುಡ್ಡಿದೆಯಲ್ಲ, ಜನ ಗುಡಿಸ್ಲಲ್ಲೆಲ್ಲ ಇದ್ದಾರಲ್ಲ, ನಿಮ್ಗೆ ಹಂಗೆ ಹೆಣ್ಮಕ್ಳ ಮೇಲೆ ಪ್ರೀತಿ ಇದೆ ಅನ್ನೋದಾದರೆ ಹೋಗ್ರಿ, ಬಡವರು ಮನೆ ಹೆಣ್ಮಕ್ಳು ಓದಲಿಕ್ಕೆ ನೋಟ್ ಬುಕ್ ಇಲ್ಲ, ಪೆನ್ ಇಲ್ಲ, ಪುಸ್ತಕ ಇಲ್ಲ ಅಂತ ಕಣ್ಣೀರಿಡ್ತಾವೆ, ಅಲ್ಲಿ ಹೆಲ್ಪ್ ಮಾಡಿ. ಅಲ್ಲೂ ಹೆಣ್ಣು ಗಂಡು ಅಂತ ಏನು ನೋಡಬೇಡ್ರಿ, ಅವರು ಈ ಎಲ್ಲ ಇಬ್ರನ್ನೂ ಒಂದೇ ಥರ ನೋಡಿ. ನೀವು ಮಾಡೋದು ಹೆಂಗೆ ಅಂದರೆ, ಅಲ್ಲೂ ಕೂಡ ಹೆಣ್ಣು ಮಕ್ಳಿಗೆ ಮಾತ್ರ ಕೊಡೋದು, ಗಂಡು ಮಕ್ಳಿಗೆ ಕೊಡ್ದಂಗಿರೋದು, ಇಂಥ ಕೆಲ್ಸಗಳು ಮಾಡ್ತೀರ ಅಂಥವು ಮಾಡ್ಬೋದು. ಅದು ಬಿಟ್ಟು ಬಿಟ್ಟು ಇವೇನೋ ನಿಮ್ಮ ಕೊಟ್ಟುಬಿಟ್ಟಿದ್ದೀವಲ್ಲ ಗ್ಯಾರಂಟಿಯ ಅಂತವ. ಈ BJPಯವರು ಹಂಗೆಯ, ಹೆಂಗೆ ಅಂದರೆ ಗ್ಯಾರಂಟಿಯ ನಿಲ್ಸಿರೆ ಏನಂತಾರೆ ಗೊತ್ತಾ?
ಗ್ಯಾರಂಟಿ ಯಾಕೆ ನಿಲ್ಲಿಸ್ತಿದ್ದಾರೆ, ಏನಂತ ಹೇಳಿರಿ, ಕೊಡಬೇಕಿತ್ತು, ಅದಕ್ಕೂ ಪ್ರಶ್ನೆ ಮಾಡ್ತಾರೆ. ಗ್ಯಾರಂಟಿ ನಿಲ್ಲಿಸಿರಿ ವಿರೋಧ ಪಕ್ಷದವರು. ಒಂದು ವೇಳೆ ನಿಲ್ಲಿಸದೇ ಇದ್ರೆ ಇದು ಯಾಕೆ ಬೇಕಿತ್ತು ಗ್ಯಾರಂಟಿ ನಿಮಗೆ, ಈ ಥರನೂ ಪ್ರಶ್ನೆ ಮಾಡ್ತಾರೆ. ಒಟ್ನಾಗೆ ಇವರಿಬ್ಬರು ಮಧ್ಯ ಪ್ರಜೆಗಳಾಗಿರುವಂತಹ ನಾವು ಬಡವಾಗ್ತಾ ಇದ್ದೀವಿ. ಗಂಡ ಹೆಂಡತಿ ನಡುವೆ ಕೂಸು ಬಡವಾಯಿತು ಅಂತಾರಲ್ಲ, ಆ ರೀತಿಯಾಗಿ. ಇಲ್ಲ, ಎರಡೂ ಪಕ್ಷದವರು ಒಟ್ಟಾಗಿ ಕೂತ್ಕೊಂಡು ಮಾತಾಡಿ ಏನಾರ ಒಂದು ನಿರ್ಧಾರಕ್ಕೆ ಬನ್ನಿ. ವಿರೋಧ ಪಕ್ಷದವ್ರಿಗೆ ಅವ್ರನ್ನ ವಿರೋಧಿಸ್ಬೇಕಷ್ಟೇ. ಒಟ್ನಾಗೆ PP ಮಾಡ್ತಿದ್ದಾರೆ. PP ಅಂದರೆ ಪ್ಯೂರ್ ಪಾಲಿಟಿಕ್ಸ್. ಎರಡೂ ಪಕ್ಷದವರು, ಎರಡೂ ಪಕ್ಷದವರು ಪ್ಯೂರ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೈತಾರೆ, ಕ್ಯಾಮ್ರಾ ಮುಂದೆ ಬೈತಾರೆ ಅಷ್ಟೇ, ಆಮೇಲೆ ಅವರು ಒಂದೇ ಇರ್ತಾರೆ. ಅವ್ರ ಹೆಗಲ ಮೇಲೆ ಇವ್ರ ಕೈ ಹಾಕೊಂಡು ಹೋಗೋದು, ಇವ್ರ ಹೆಗಲ ಮೇಲೆ ಅವ್ರ ಕೈ ಹಾಕೊಂಡು ಹೋಗೋದು, ಇವ್ರ ಮಗಳ ಮದುವೆಗೆ ಅವ್ರು ಹೋಗೋದು, ಅವ್ರ ಮಗನ ಮದುವೆಗೆ ಇವ್ರು ಹೋಗೋದು, ಇಂಥವೆಲ್ಲ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಅದು ಏನೇ ಇರಲಿ, ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಈ 15% ಹೊರೆ, 15% ಹೆಚ್ಚಳ ನನಗಂತೂ ಹೊರೆ ಆಗ್ತಿದೆ ಸ್ನೇಹಿತರೆ, ನನಗಂತೂ ಹೊರೆ ಆಗ್ತಾ ಇದೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಗಳಿಗೆ ಏನು ಅನಿಸುತ್ತೆ ತಪ್ಪದೇ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.